ಎಸ್, ಈಗಾಗಲೇ ಬಜೆಟ್ ಮಂಡನೆ ಆಗಿದೆ. ಅದರ ಬಗ್ಗೆ ಮಾತನಾಡೋದಕ್ಕೆ ಅಂತ ಹೇಳಿ Rajesh Kumar T R tax expert ಒಬ್ರು ನಮ್ ಜೊತೆಗೆ ಫೋನು ಮೂಲಕ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಏನ್ ಹೇಳ್ತೀರಿ ಸರ್ ಈ ಬಜೆಟ್ ಬಗ್ಗೆ?
ಇಲ್ಲಿ ಈ ಬಜೆಟ್ ಇದು ಇಂಟೀರಿಯಂ ಬಜೆಟ್ ಅಷ್ಟೇ ಇದು.
ಹ್ಮ್
ಇದರಲ್ಲಿ ಏನ್ ಅಂತ ಮೇಜರ್ ಚೇಂಜಸ್ ಎಲ್ಲ ಇರಲ್ಲ, ಯಾಕಂದ್ರೆ ಫೈನಲ್ ಬಜೆಟ್ ಬರಲ್ವರೆಗೆ ನಾವು ನೋಡ್ಬೇಕು. ಮತ್ತೆ ಟ್ಯಾಕ್ಸಸ್ ವಿಷಯವಾಗಿ ಅವರು ಹೇಳಿದ್ದು ನಾವು ಏನು ಚೇಂಜಸ್ ಮಾಡಲ್ಲ, ಏನಿದೆಯೋ ಅದನ್ನೇ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ, ಜೊತೆನಲ್ಲಿ ಈಗ ಕೆಲವರೆಲ್ಲ ಇನ್ಕಮ್ ಟ್ಯಾಕ್ಸ್ ಅಸೆಸ್ ಎಲ್ಲ ಈ ಆನ್ಲೈನ್ ಮಾಡಿದ್ರಿಂದ ಎಷ್ಟೊಂದು ಡಿಮಾಂಡ್ ರಾಂಗ್ ಆಗೆಲ್ಲ ಅಪ್ಲೋಡ್ ಆಗಿತ್ತು, ಕೆಲವರೆಲ್ಲ ಔಟ್ಸ್ಟ್ಯಾಂಡಿಂಗ್ ಇತ್ತು.
ಹ್ಮ್
ಅದೆಲ್ಲ ಅದಕ್ಕೆ ಮಾತ್ರ ಎರಡ್ ಸಾವಿರದ ಒಂಬತ್ತು ಹತ್ತರವರೆಗೆ ಇಪ್ಪತ್ತೈದು ಸಾವಿರದವರೆಗೆ ಯಾರಾದ್ರು ಔಟ್ಸ್ಟ್ಯಾಂಡಿಂಗ್ ಡಿಮಾಂಡ್ಸ್ ಪೋರ್ಟಲ್ ಅಲ್ಲಿ ಇರುತ್ತೋ ಅವ್ರಿಗೆಲ್ಲ ವೇವರ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಹದಿನಾಲ್ಕು ಹದಿನೈದರವರೆಗೆ ಹತ್ತು ಸಾವಿರಕ್ಕಿಂತ ಕಡಿಮೆ ಇದ್ರೆ ಅದಕ್ಕೂ ವೇವರ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಿಟ್ಟು ಏನು ಮೇಜರ್ ಚೇಂಜಸ್ ಇಲ್ಲ ಮೇಡಮ್ ಟ್ಯಾಕ್ಸೇಷನ್ ವಿಷಯವಾಗಿ.
ಸರ್, ಈಗ ಅದೇ ಏಳು ಲಕ್ಷದ ಮಿತಿ ಏನ್ ಹೆಚ್ಚಳ ಆಗಿದೆ, ಇದು ನಿಜಕ್ಕೂ ಜನರಿಗೆ ಒಂದು ರೀತಿ ಖುಷಿ, ಅಂದ್ರೆ ಮಧ್ಯಮ ವರ್ಗದವರಿಗೆ ಅಂತ.
ಇಲ್ಲ ಮೇಡಮ್, ಏನು ಆಗಿಲ್ಲ. ಅದು ಹೋದ್ ವರ್ಷ ಹೋದ್ ವರ್ಷನೇ ಆಗಿತ್ತದು, ಈ ವರ್ಷ ಏನು ಮಾಡಿಲ್ಲ. ಈ ವರ್ಷ ಹೋದ್ ವರ್ಷ ಏನಿತ್ತು ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ ಅಷ್ಟೇ.
ಓಕೆ ಓಕೆ ಆದ್ರೂನು ಈ ಸರ್ಕಾರ ಅಂದ್ರೆ ಲೋಕಸಭಾ ಚುನಾವಣೆ ಬರುವಂತಹ ಹೊತ್ತಲ್ಲಿ ಒಂದಷ್ಟು ಗ್ಯಾರಂಟಿಗಳನ್ನ ಅಥವಾ ಉಚಿತವಾದಂತಹ ಯೋಜನೆಗಳನ್ನ ಘೋಷಣೆ ಮಾಡೋದಂತೂ ಸಹಜ. ಯಾಕಂದ್ರೆ ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನುವಂತಹ ನಿರೀಕ್ಷೆ ಇರುತ್ತೆ. ಆದ್ರೆ ಈ ಬಾರಿ ಯಾವುದೇ ರೀತಿಯ ಉಚಿತ ಆಗಿರಬಹುದು, ಗ್ಯಾರಂಟಿ ಯೋಜನೆಗಳು ಯಾವುದು ಕೂಡ ಘೋಷಣೆ ಆಗಿಲ್ಲ.
ಅದು ಹೇಗೆ ಅಂದ್ರೆ ಮೇಡಮ್, ಈಗ ಎಲ್ಲರಿಗೂ ಗೊತ್ತಿರೋ ವಿಷಯ, ಮುಂಚೆ ತರ ಈಗ ಈ ಬಜೆಟ್ ಅವ್ರು ಏನೇ ಅನೌನ್ಸ್ ಮಾಡಿದ್ರು ಗವರ್ಮೆಂಟ್ ಬರಲ್ವರೆಗೆ ಇಂಪ್ಲಿಮೆಂಟ್ ಆಗಲ್ಲ ಅಂತ.
ಹ್ಮ್
ಆ ಆದ್ರೂ ಅವರು ಈ ಬಜೆಟ್ ಅಲ್ಲಿ ಮೇಜರ್ ಆಗಿ ಮಾತಾಡಿದ್ದವ್ರು ಏನಂತ ಹೇಳಿದ್ರೆ, ಆ ಹಿಂದಿನ ವರ್ಷದಲ್ಲಿ ನಾವೆಲ್ಲ ಏನೇನ್ ಮಾಡಿದೀವಿ ಅನ್ನೋದ್ರ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ ಹೊರತಾಗಿ ಮುಂದೆ ಮಾಡೋದ್ರ ಬಗ್ಗೆ ಒಂದು ಹೇಳಿದ್ದಾರೆ.
ಹ್ಮ್
ಬಟ್ ಏನ್ ಹತ್ ನಾವು ಇಷ್ಟರೊಳಗೆ ಏನ್ ಮಾಡ್ಕೊಂಡ್ ಬಂದಿದೀವಿ, ಏನೆಲ್ಲ ಡೆವಲಪ್ಮೆಂಟ್ ಮಾಡಿದೀವಿ ಅನ್ನೋದ್ರ ಬಗ್ಗೆ ಹೆಚ್ಚಿಗೆ ಒತ್ತು ಕೊಟ್ಟು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಷ್ಟೇ ಮೇಡಮ್.
ಹ್ಮ್ ಸರ್, ಮುಂದಿನ ಐದು ವರ್ಷಗಳಲ್ಲಿ ಇಲ್ಲಿ ಸರ್ಕಾರ ಕಂಡಿರುವಂತಹ ಕನಸು ಅಂದ್ರೆ ಭಾರತದ ಬಗ್ಗೆ ಏನೆಲ್ಲ ಕನಸಿದೆಯೋ ಅದೆಲ್ಲವೂ ಕೂಡ ಈಡೇರುತ್ತೆ ಈ ಯೋಜನೆಗಳನ್ನ ಮುಂದುವರಿಸ್ಕೊಂಡು ಹೋದ್ರೆ ಅಂತ ಹೇಳಿ, ಅದು ನಿಜವಾಗೋಕೆ ಸಾಧ್ಯ ಆಗತ್ತಾ ಸರ್?
ಹ್ಮ್ ಆ, ಅದು ಎಷ್ಟೊಂದು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗತ್ತೆ.
ಓಕೆ ಹ್ಮ್
ಚಾನ್ಸಸ್ ಇದೆ ಗವರ್ಮೆಂಟ್ ಅಲ್ಲಿ ಈಗ ಆ ಆಸ್ಪಿರೇಷನ್ ಅಲ್ಲಿ ಅವ್ರು ಹೇಗೆ ಮಾಡ್ಕೊಂಡು, ಬಟ್ ಮಧ್ಯದಲ್ಲಿ ಯಾವ್ದು ತೊಡಕುಗಳು ಮತ್ತೆ ಡಿವಿಯೇಷನ್ ಡೈವರ್ಷನ್ಸ್ ಬರಬಾರ್ದಷ್ಟೇ.
ಹ್ಮ್
ಇದು ಈ ಡೆವಲಪ್ಮೆಂಟ್ಗೆ ಒಂದು ಯೋಜನೆ ಯೋಜನೆ ಯೋಜನೆಗಳೆಲ್ಲಾನು ಏನೇನ್ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ, ಹೇಗ್ ಮಾಡ್ತಿದ್ದಾರೆ ಅದ್ರ ಮೇಲೆ ಆಗತ್ತೆ. So we to wait and see. ನನ್ನ ಪ್ರಕಾರ ಅದೆಲ್ಲ ಜೊತೆ ಇಂಟರ್ ಇಂಟರ್ನ್ಯಾಷನಲ್ ಎಕಾನಮಿ ಕೂಡ, ಇಂಟರ್ನ್ಯಾಷನಲ್ ಸಿಚುಯೇಷನ್ಸ್ ಕೂಡ ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದೆ. ಸೊ ಎಲ್ಲ ಓವರ್ ಆಲ್ ಎಲ್ಲಾ ಕಡೆಯಿಂದನೂ ಅದಕ್ಕೆ ಸಪೋರ್ಟ್ ಸಿಕ್ಕಿರೋದ್ರಿಂದ ಡೆವಲಪ್ಮೆಂಟ್ ಆಗಿದೆ.
ಓಕೆ ಸರ್, ಇನ್ನೊಂದು ಕಡೆ ಈಗ ಮಧ್ಯಮ ಯಾವುದೇ ರೀತಿಯ ಚೇಂಜಸ್ ಕೂಡ ಆಗಿಲ್ಲ ಟ್ಯಾಕ್ಸ್ ಅಲ್ಲಿ ಅಂತ ಕೂಡ ಹೇಳಿದ್ರಿ. ಆದ್ರೆ ಮಧ್ಯಮ ವರ್ಗದವರು ಒಂದಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು ಬೇರೆ ಬೇರೆ ಚೇಂಜಸ್ ಆಗತ್ತೆ ಅಂತ ಹೇಳಿ. ಸೊ ಯಾವೆಲ್ಲ ಚೇಂಜಸ್ ನಿರೀಕ್ಷೆ ಇತ್ತು ಸರ್?
ಇಲ್ಲ, ಎಲ್ಲರಿಗೂ ಮತ್ತೆ ಇನ್ಕಮ್ ಟ್ಯಾಕ್ಸ್ ಆಂಗಲ್ ಅಲ್ಲಿ ಸ್ವಲ್ಪ rate of rate of tax ಕಡಿಮೆ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಸ್ಲ್ಯಾಬ್ ಇನ್ಕಮ್ ಸ್ಲ್ಯಾಬ್ ಜಾಸ್ತಿ ಮಾಡ್ತಾರೆ ಅನ್ನೋದೊಂದು ಹೋಪ್ ಇತ್ತು. ಬಟ್ ಆದ್ರೆ ಅದನ್ನ ಈ ನಮ್ಗೆಲ್ಲ ಮುಂಚೆನೆ ಎಕ್ಸ್ಪೆಕ್ಟೇಷನ್ ಈ ಇಲ್ಲಿ ಈ ಟೈಮ್ ಏನು ಮಾಡಲ್ಲ, ಫೈನಲ್ ಜುಲೈಲಿ ಏನ್ ಬಜೆಟ್ ಬರುತ್ತೆ ಅಲ್ಲಿ ಅದನ್ನೆಲ್ಲ ಮಾಡ್ತಾರೆ ಅನ್ನೋದೊಂದು ನಮ್ ನಂಬಿಕೆ.
ಅಂದ್ರೆ ಈ ಒಂದು ಬಜೆಟ್ ನಲ್ಲಿ ಯಾವುದೇ ರೀತಿಯ ಚೇಂಜಸ್ ಕೂಡ ಆಗಿಲ್ಲ, ಬದಲಾವಣೆಗಳಾಗಿಲ್ಲ.
ಆಗಿಲ್ಲ ಆಗಿಲ್ಲ.
ಓಕೆ, ಧನ್ಯವಾದಗಳು ಸರ್ ಇಷ್ಟೊತ್ತು ಬಿಟಿವಿ ಜೊತೆ ಮಾತನಾಡಿದ್ದಕ್ಕೆ. ಎಸ್.